ನಾವು ಬಂದ್ವಿ ಅಂತೇಳಿ ಅವ್ರು ಬೆಂಗಳೂರಿಗೆ ಹೋಗೋದು ಕ್ಯಾನ್ಸಲ್ ಮಾಡಿದ್ರು. ಹ್ಮ್ ಅಲ್ಲಿ ಮನ್ವಿತಿಂದು ಏನದು ಡ್ರೀಮ್ ಡೆಸ್ಟಿನೇಷನ್ ಇದು. ಆ ಫ್ಯಾನ್ ಹತ್ರ ಬರ್ಬೇಕು ನಾನು ಅಂತೇಳಿ.
ನೋಡ್ರಿ, ಪ್ಯಾನ್ ಹತ್ರ ಬಂದಾನ.
ನಾವೇನೋ ಒಂದ್ ತಾಸು ಲೇಟಾಗಿ ಬಂದ್ರೆ ಹೋಗಿದ್ರು ಚಿಕ್ಕಮ್ಮ ನೀವು.
ಮೌಂಟ್ ಎವರೆಸ್ಟ್ ಹತ್ತಾಕತ್ತಾರ್ರಿ ನಮ್ಮ ಮಕ್ಕಳು ಮತ್ತು ನಮ್ಮ ಮಳೆ.
ಪಕ್ಷಿಗಳು ಸೌಂಡು ಬಿಟ್ರೆ, ನಮ್ಮ ಹೆಜ್ಜೆ ಸೌಂಡ್ ಬಿಟ್ರೆ ಯಾವ ಸೌಂಡ್ ಇಲ್ಲ ನೋಡ್ರಿ. ಅಷ್ಟೇ ನಿಶಬ್ದ ಐತಿ ನಿಸರ್ಗ.
ನಿಶಬ್ದವಾದ ನಿಸರ್ಗದ ವಾತಾವರಣ.
ಈ ಹೊಸ ಮನೆ ಮದುಮಕ್ಕಳ ಜೊತೆಗೆ ನಮ್ಮ ಫ್ಯಾಮ್ಲಿ ತನ ನೋಡ್ರಿ, ಎಷ್ಟು ಪುಟಾಣಿ ಪಾಪ ಐತಿ.
ಈಗ ಸನ್ರೈಸ್ ಆಗುವ ಸಮಯ.
ಅನ್ ಅಸ್ತ ಆಗಾಕತ್ತೇನ.
ಸೂರ್ಯಾಸ್ತವಾಗಿದೆ ನೋಡ್ಕಂದ ಅಲ್ಲಿ ಒಂದು ಸ್ಮೈಲ್ ನೋಡ್ರಿ.
Hi friends, welcome to our channel. ನಾವು ನೋಡ್ರಿ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ vlog ಸ್ಟಾರ್ಟ್ ಮಾಡಾಕತ್ತೀವಿ. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ? ನಾವಂತೂ ಆರಾಮದೀವಿ ರೀ. ನಾವೀಗ ಬೆಳಗ್ಗೆ ಎದ್ದ ತಕ್ಷಣ ಹೊಂಟೀವಿ ರೀ ಗುಡ್ಡದ ಕಡೆಗೆ. ಗುಡ್ಡದ ಕಡೆಗೆ ಅಂದ್ರೆ ಆ ಥರ ತಿಳ್ಕೊಬೇಡ್ರಿ. ನಾವು ಹೊಂಟಿವಿ ಒಳ್ಳೆ ಒಂದು ಜಾಗಿಗೆ ಹೊಂಟೀವಿ, ಒಳ್ಳೆ ಒಂದು ಪ್ಲೇಸಿಗೆ ಹೊಂಟೀವಿ. ನಮ್ಮ ಮಳೆಯ ನನ್ನ ಜೊತೆಗೆ ಆತನ ಕರ್ಕೊಂಡು ಹೊಂಟಾನ. ನಾವೇನು ನೋಡಿದ್ವಿ, ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ಈಗ ನೆಕ್ಸ್ಟ್ ಮುಂಬರೋ vlog ಎಲ್ಲ ತಿಳಿತೈತಿ. ವ್ಲಾಗ್ನ ಪೂರ್ತಿಯಾಗಿ ನೋಡ್ರಿ.
ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಸುಸ್ತಾಲಿ ಇಲ್ಲೇ ಅಂತ ಕರ್ಕೊಂಬಂದ್ರಿ. ಎರಡು ಕಿಲೋಮೀಟರ್ ಬಂದೀನಿ. ಇಲ್ಲಲ್ರಿ ಗುಡ್ಡ, ಈ ಲೆವೆಲ್ಗೆ ಹತ್ಬೇಕು ನಾವೀಗ.
ನೋಡ್ರಿ, ಈಗ ನಮ್ಮ ಮಳೆಯ ಇಲ್ಲೇ ಅಂತ ಹೇಳಿ ಕರ್ಕೊಂಡು ಬಂದ. ಅದು ಅವ್ರ ಊರಿಂದ ಮೂರು ಕಿಲೋಮೀಟ್ರ್ ಆಗ್ತೈತೆ ರೀ. ಹಾಗೂ ಅಲ್ಲಿ ಕಾಣಿಸ್ತೈತಲ್ರಿ ಪ್ಯಾನ್, ಆ ಗುಡ್ಡ ಮೇಲೆ ಹತ್ತಕ್ಕೆ ಹೊಂಟೀವ್ರಿ ನಾವೀಗ ಬೆಳಗ್ಗೆ ಬೆಳಗ್ಗೆ. ನನಗಂತೂ ದಮ್ಮತ್ ಸುಸ್ತಾಗಿ ಹೋಯ್ತು. ಎಷ್ಟೋ ದಿನಗಳ ನಂತರ ನಾನು ಇಷ್ಟು ದೂರ ನಡೆದಿದ್ದೆ. ವ್ಯೂ ಭಾರಿ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ನೋಡೋಕೆ ಕಣ್ಣಿಗೆ ಇಲ್ಲೇ ಕಾಣ್ತೈತ್ರಿ. ಅದೇನೋ ಅಂತಾರಲ್ಲ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂಥೇಳಿ. ಹಾಗಾಗಿ ಪುರ್ಸೊತ್ತಿಲ್ಲ ನಡ್ಕೋತ ಒಂದು ಹತ್ತು ನಿಮಿಷದೊಳಗೆ ಹೋದ್ವಿ ರೀ. ಹೋಗಿದ್ಕು ಒಂದು ಒಳ್ಳೆ ವ್ಯೂ ನೋಡ್ರಿ ಹೆಂಗೆ ಕಾಣಿಸತೈತಿ. ಸನ್ರೈಸ್ ಆಗೋ.
ಚೆನ್ನಾಗಿ ಪುನೀತ್ ರಾಜ್ಕುಮಾರ್ ಸರ್ ಹೇಳ್ತಾರಲ್ಲ, ಸನ್ರೈಸ್ ಸನ್ರೈಸ್. ಈಗ ಸನ್ರೈಸ್ ಆಯ್ತ್ರಿ. ಅಲ್ಲಿ ಆಗೋ ಅಲ್ಲಿ ಲೈಟ್ ಕಾಣಂತಲ್ರಿ, ಅಲ್ಲೇ ಐತ್ರಿ ಊರು ಇವ್ರದ್ದು. ಅಲ್ಲಿಂದ ಇಲ್ಲಿ ಕರ್ಕೊಂಬಂದೇನ್ರಿ ನಮ್ಮ ಮಳೆ ಬದ್ಮಾಸ್ ಹಳೆಯ ಇವ. ಇಲ್ಲೇ ಮಗ್ಲೈತ್ ಬಾ ಮಾಮ ಅಂತೇಳಿ. ಕರೆಕ್ಟ್ ಮೂರು ಕಿಲೋಮೀಟ್ರ್ ಐತ್ರಿ. ಈ ಗುಡ್ಡ ನೋಡ್ಕೊಂಡ್ರಿ ಅಲ್ಲೇ ಅಲ್ಲೇನು ಇಷ್ಟು ಇದಿರಲಿಲ್ಲ. ಸನ್ ಸನ್ರೈಸ್ ನೋಡಕ್ಕೆ ಬಂದ. ಈಗ ಸನ್ರೈಸ್ ಆಗುವ ಸಮಯ ನೋಡ್ರಿ. ಗುಡ್ಡದಿಂದ ಹಂಗೆ ಮನೆಗೆ ಹೊಂಟಿದ್ವಿ. ಇಲ್ಲಿ ಕೆಂಪು ಕೆಂಪು ಏನೋ ಕಾಣಿಸಿದ್ವಿ. ಏನಂತ ನೋಡಿದ್ರ ಗೆಸ್ ಮಾಡ್ರಿ ಏನಂತಂದ್ರೆ, ನೋಡ್ರಿ, ಗುಲಗಂಜಿ ಗಿಡ. ಬಂಗಾರ ಬಂಗಾರ, ನಮ್ಮ ಮಳ್ಯಾಗ ಬಂಗಾರ ಸಿಗತ್ರಿ ಗುಲಗಂಜಿ. ಅಪ್ಪ ಹಾಡತ್ತಿಲ್ಲ.
ಸ್ನೇಹಿತರೆ, ಬರ್ರಿ, ಇವತ್ತಿನ vlog ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತಾ ರೋಡ್ ಸೈಡ್ ಮನೆ, ಹಾಗಾಗಿ ಏನೇ ಅನ್ಕೋಬೇಡ್ರಿ. ಈಗ ನೋಡ್ತಿರ್ಬೋದು ನೀವು, ನಮ್ಮ ಚಿಕ್ಕಮ್ಮನ ಮಗಳ ಮದುವೆದು ವಿಡಿಯೋಸ್ ಎಲ್ಲ ನೋಡಕತ್ತಿದ್ವಿ ನಾವು. ನೋಡಿದ್ದೆಲ್ಲ ಅವರೆಲ್ಲ ನೋಡಿದ್ರಂತ. ಹಾಗಾಗಿ ನಮ್ಮ ಆ ಬಾಜು ಚಿಕ್ಕಮ್ಮದಲ್ರಿ, ಅವ್ರ ಮಗಳು ಲ್ಯಾಪ್ಟಾಪ್ ಒಳಗೆ ಇತ್ತು ಪೆಡ್ರೊಳಗೆ, ಹಂಗಾಗಿ ಹಾಕೊಂಡು ನೋಡಾಕತ್ತಿದ್ವಿ. ಭಾಳ ಈಗ ಒಂದು ವರ್ಷ ಆಯ್ತು ರೀ, ಜೂನಿಗೆ ಒಂದು ವರ್ಷ ಆತು ಇವರು ಚೈತ್ರನ ಮದುವೆ ಆಗಿ.
ಚೆನ್ನಾಗಿತ್ತು. ನಾವು ನೋಡಿದ್ದೆಲ್ಲ ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತಿತ್ತು. ಇದು ನೋಡಿ ಯಾವಾಗ ನೋಡ್ತೀವಿ ಅಂತ ಅನ್ಸಾಕತ್ತಿತ್ತು ನಮಗೆ ಈ ವಿಡಿಯೋನ, ಫೋಟೋಸ್ನ. ಅದರ ಫೋಟೋಸ್ ಇಲ್ಲ, ಆಲ್ಬಮ್ಮು ಈಕೆ ಮನೆಗೆ ಐತೆ ಅಂದ್ರೆ ಈಕೆ ರೇ ಚೈತ್ರ ಮದುಮಗಳ ಅಲ್ರಿ ಈಕಿನ ಅವ್ರ ಊರಾಗೈತೆ ಅಂತ ಆಲ್ಬಮ್. ಹಾಗಾಗಿ ವಿಡಿಯೋಸ್ ಅಷ್ಟೇ ಇತ್ತು, ಅದನ್ನ ಅಷ್ಟೇ ನೋಡಾಕತ್ತಿದ್ವಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಅಂದ್ಕೊಂಡೆ. ನಾನು ನೋಡಿದ್ರೆ ಅನ್ಸುತ್ತೆ ನೀವು ಹಿಂದ್ಗಡೆ ಕ್ಲಿಪ್ನಲ್ಲಿ ಇಲ್ಲಿ ನಿಂತು ನೋಡಿರಿ. ನಾನು ನಾನು ರೇಣುಕಾ ಎಲ್ಲಾದರೂ ಜೊತೆ ಇರ್ತೀವಿ. ಚೆನ್ನಾಗಾಗಿತ್ತು ಮದುವೆ ಮಾತ್ರ. ಭಾಳ ಭಾಳ ಗ್ರ್ಯಾಂಡಾಗಿ ಮಾಡಿದರು. ಅದು ಗದಗ ಒಳಗೆ ಕಲ್ಯಾಣ ಮಂಟಪದಾಗ ಮಾಡಿದರು. ನಾನು ನೋಡಿರುವಂಥ ಅತಿ ಬೆಸ್ಟ್ ಮದುವೆ ನಮ್ಮ ಚೈತ್ರಾದ ಮದುವೆ ಆಗಿತ್ತು. ಸಖತ್ತಾಗಿತ್ತು, ಒಂಥರ ಸ್ವೀಟ್ ಮೆಮ್ರಿ. ಒಂದು ವರ್ಷದಿಂದ ಇದೆಲ್ಲ ಅದು ಅರ್ಶಿಣದ ನೀರು ಅದೆಲ್ಲ ಹಾಕುವಾಗ, ಇದು ಮದುವೆ ಆದಮೇಲೆ ಫೋಟೋಸ್ ಎಲ್ಲ ಸ್ಟೇಜ್ ಮೇಲೆ ಹೋಗಿ ಅಕ್ಷತೆಗಳು ಹಾಕಿ ಫೋಟೋ ಎಲ್ಲ ತೆಗ್ಸ್ಕೊಂಡಿದ್ವಿ. ನಾನು ಇಲ್ಲಿ ಎಲ್ಲ ಅದಾಳಲ್ರಿ, ಇದು ನಮ್ಮ ಗೊತ್ತೈತೆ ನಿಮಗೆ ಇವರೆಲ್ಲ ನಮ್ಮ ಅಕ್ಕ ಅವರೆಲ್ಲ ಅನ್ನೋದು. ನಾನು ನೋಡ್ರಿ ಹೆಂಗದೀನಿ, ಇದೇ ಸೀರೆ ನಾ ಮೊನ್ನೆ ತೋರಿಸಿದ್ನಲ್ಲ ಅದೇ ಸೀರೆ ಅದು. ನಮ್ಮ ಚೈತ್ರ ಮದುವೆಗೆ ಅಂತೇಳಿ ತೊಗೊಂಡು ಉಟ್ಕೋಬೇಕಂತ ತೊಗೊಂಡಿರೋ ಸೀರೆ ಅದು. ಆ ಮದುವೆಗೇನೆ ಉಟ್ಕೊಂಡಿದ್ದೆ, ಫಸ್ಟ್ ಓಪ್ನಿಂಗ್ ಮಾಡಿದ್ದೆ ಆ ಸೀರೆನ. ನಮ್ಮ ತಂಗಿ ನೋಡ್ರಿ ಹೆಂಗೆ ಕಮೆಂಟ್ ಮಾಡ್ರಿ, ಸಖತ್ತಾಗಿದ್ಲು ಮದುಮಗಳು ಮಾತ್ರ. ಅವ್ರದ್ದು ಏನದು ಮದುವೆ ಸೀರೆ ಅಂತಾರಲ್ಲ, ಅದು ಭಾಳ ಚಂದ ಐತೆ, ಲೈಟ್ ಪಿಂಕ್ ಕಲರ್ ಭಾಳ ಚೆನ್ನಾಗಿತ್ತು. ಇವು ನೋಡುವಾಗ ಟೈಮ್ ಹೆಂಗೆ ಹೋತಂತಲೇ ಗೊತ್ತಾಗಲಿಲ್ಲ. ಇದು ಫುಲ್ ನಮ್ಮ ಫ್ಯಾಮ್ಲಿ, ನನ್ನ ತವ್ರ ಮನೆ ಫ್ಯಾಮ್ಲಿ. ದೊಡ್ಡಕ್ಕ, ದೊಡ್ಡಕ್ಕನ ಗಂಡ, ಅವ್ರ ಮಗ, ನೆಕ್ಸ್ಟು ಇವರು ಹೊಸ ಮದುಮಕ್ಕಳು, ನೆಕ್ಸ್ಟು ನಾನು, ನಮ್ಮ ನಮ್ಮ ಫ್ಯಾಮ್ಲಿ. ನಮ್ಮ ತನು ನೋಡ್ರಿ ಏಟೈತಿ, ಮನೆ ಪುಟ್ಟಾಣಿ ಇತ್ತು, ನಂಗೆ ಮುಂದೆ ನಿಂತ್ಕೊಂಡಿದ್ದಾನೆ. ಇವರು ನಮ್ಮ ಎಣಕ್ಕ, ಎಣಕ್ಕನ ಗಂಡ, ಫುಲ್ ಫ್ಯಾಮ್ಲಿ ನಿಂತು ಫೋಟೋ ತೆಗ್ಸ್ಕೊಂಡಿದ್ವಿ. ಎಲ್ಲ ಜೋಡಿ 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 ನಾಲ್ಕು ಜೋಡಿನೇ ನಿಂತಿದ್ವಿ. ಹಂಗೆ ನೋಡ್ತಾ ನೋಡ್ತಾ ಮತ್ತು ಈ ಕಡೆ ನಮ್ಮ ಬಾಜು ಮನೆ ನಮ್ಮ ವೈನಿನೂ ಬಂದರು. ಎಲ್ಲರೂ ಒಂದು ಏನೋ ಒಂದು ಮದುವೆ ಫೋಟೋಸು ವೀಡಿಯೋಸ್ ಒಂದು ಸಲ ನೋಡಿರ್ತೀವಿ ಅಂದ್ರೆ ಅದನ್ನ ಅಲ್ಲಿಗೆ ಬಿಡೋಕ್ಕಾಗಲ್ಲ. ಮತ್ತೆ ಒಬ್ರು ಯಾರು ನೋಡಾಕತ್ತಾರ ಅಂತ ಬಂದು ಮತ್ತೆ ಕೂತ್ಕೋತೀವಿ. ಹಂಗಾಗಿ ಮತ್ತೆ ಎಲ್ಲರೂ ಕೂತ್ಕೊಂಡಿದ್ವಿ, ಎಲ್ಲರೂ ಒಟ್ಟಿಗೆ ನೋಡಾಕತ್ತಿದ್ವಿ. ಜೊತೆಗೆ ಅದ್ರಾಗಿರೋ ಕೆಲವೊಂದು ಒಳ್ಳೊಳ್ಳೆ ನಮ್ಗೆ ಬೇಕಾಗಿರೋಂಥ ಸ್ವಲ್ಪ ಕ್ಲಿಪ್ಸ್ ಎಲ್ಲ ವೀಡಿಯೋ ಮಾಡ್ಕೊಂಡ್ವಿ, ಫೋಟೋ ತಗೊಂಡ್ವಿ. ಅವ್ನ ನೋಡ್ಕೊಂಡು ಒಂಥರ ಹೆಂಗೆ ಮಧ್ಯಾಹ್ನ ಊಟ ಆದಮೇಲೆ ಚಲೋತ್ನಾಗಿ ಕ್ವಾಲಿಟಿ ಟೈಮ್ ಅಂತಾರಲ್ಲ, ಆ ಥರ ಸ್ಪೆಂಡ್ ಮಾಡಿದ್ವಿ ವೀಡಿಯೋಸ್ ನೋಡ್ಕೊತ. ಆ ಕಡೆ ಬಾಜು ಮನ್ಯಾಗ ಕೂತಿದ್ವಿ, ಆ ಚಿಕ್ಕಮ್ಮನ ಮನ್ಯಾಗ ಕೂತ್ಕೊಂಡೆಲ್ಲ ವೀಡಿಯೋಸ್ ನೋಡಿದ್ವಿ. ಭಾಳ ಹೆಂಗಂದ್ರೆ ಭಾಳ ಚಲೋ ಐತ್ರಿ, ಒಂಥರ ಖುಷಿ ಕೊಡ್ತು ಎಲ್ಲ ನೋಡಿ ನೋಡಿದ್ದು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಆಲ್ಬಮ್ ಸಿಕ್ಕಾಗ ತೋರಿಸ್ತೀನಿ. ವಿಡಿಯೋಸ್ಗಿಂತ ಆಲ್ಬಮ್ ನೋಡೋದು ಭಾರಿ ಖುಷಿ ಕೊಡುತ್ತೆ, ಯಾಕಂದರೆ ಎಷ್ಟೊತ್ತಾದರೂ ನೋಡ್ಬೋದು. ಎಲ್ಲರನ್ನೂ ಬಂದು ಮದುವೆಗೆ ಯಾರ್ಯಾರು ಬಂದಿದ್ರು ಎಲ್ಲರನ್ನೂ ಆರಾಮಾಗಿ ಕೂತ್ಕೊಂಡು ನೋಡ್ಬೋದು. ಆದರೆ ವಿಡಿಯೋದೊಳಗೆ ಹಾಗಿಲ್ಲ, ಹಾಗೆ ಜಸ್ಟ್ ಹಂಗೆ ಸೆಕೆಂಡ್ ಸೆಕೆಂಡ್ ವೈಸ್ ಪಾಸ್ ಆಗ್ತಾನೆ ಇರ್ತೈತಿ. ಕರೆಕ್ಟಾಗಿ ಹೇಳಕ್ಕೆ ಇವರ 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 ಅಂತ ಹೇಳಕ್ಕೆ ಆಗ್ತಿರಲ್ಲ ರೀ. ಆಲ್ಬಮ್ ಮಾತ್ರ ನೀಟಾಗಿ ಹೇಳ್ಬೋದು ಯಾರು ಏನು ಅನ್ನೋದನ್ನು.
ಆಯ್ತಾ?
ಅಯ್ಯ, ಮುಂಜಾನೆ ಅವ್ರ ಅಜ್ಜ ನೋಡ್ಬೇಕಿಲ್ಲ ಹೆಂಗ್ ಮಾಡಕತ್ತಿದ್ದಾವ.
ಹ್ಮ್
ಹಾ, ಹೊಡಿಯಪ್ಪ ಹೊಡಿ, ಹಾಕ ಹವಾ ಹಾಕ್ ಗಾಡಿಗೆ.
ಅದು ಕಟ್ಟಾಗ ಅದು ಮನ್ಯಾಗ ಇಲ್ಲ ಸಮೇತ ಖಾಲಿ ಹೊಡ್ತೀವಿ ಅಕ್ಕ ನಾವು.
ಬೆಟ್ಟ ನೋಡಕ್ ಹೊಂಟೇನ್ರಿ, ಅದಕ್ ಗಾಡಿಗೆ ಹವಾ ಹಾಕಾಕತ್ತೇನ ಅವ್ರ ಮಾಮನ್ ಗಾಡಿಗೆ.
ಇಲ್ಲಾಂದ್ರ ಮನ್ಯಾಗ ಕಟ್ ಆಗದಂಗ ಆಗ್ಬಿಡ್ತೈತಿ. ಅದ್ ಹಿಂಗಿರ್ಬೇಕನ್ನ ಫ್ರೀಯಾಗಿ.
ಹ್ಮ್ ಅಲ್ಲಿ ಯಾಕಂದಿ ಹುಡುಗರು ಆಡಾಕಿರಲ್ಲ, ಏನಿರಲ್ಲ ಅಲ್ಲಿ.
ಇಲ್ಲ.
ನಮ್ ನೀರೇ ಇಲ್ಲಿ ಬಂದ್ರ ಐತಲ್ಲ, ದಂಡಗಾಕಿ ತಿರ್ಗಾಕ ಹೋಗ್ತಾಳ ಆಕಿ, ಯಾರು ಬರ್ಬೇಕು ಆಕಿ?
ಹ್ಮ್ ಹಾ,
ಹ್ಮ್.
ಎಲ್ಲಿರ್ತ ಚಿಕ್ಕಮ್ಮಕ್ಕಿ ಈಗ?
ಅಲ್ಲೇ ಅವನು ಬೆಂಗಳೂರಾಗ
ಬೆಂಗಳೂರು ಅಲ್ಲೇ ಇರ್ತಾನ.
ಅವರವ್ವ ಹಾಕಿನ ಬಿಟ್ಟಿದಾರ ಈಗ.
ಈಗ ಇಬ್ಬರ ಅದಾರ ಅವ್ರಲ್ಲಿ?
ಬರೋದ್ರ.
ನಮ್ಮ ಚಿಕ್ಕಮ್ಮ ಎಲ್ಲ ಹೋಳಿಗೆ ಮಾಡೋದು ಮಾಡಿ ತಮ್ಮದೆಲ್ಲ ಊಟ ಮಾಡಿ ಬರಾಕ ನಮ್ಮದೆಲ್ಲ ನೋಡೋದು ಮುಗಿದ್ಮೇಲೆ ಬಂದರು. ಯಾರಿಗಾದ್ರೂ ಹಂಗೆ ಇರ್ತಲ್ಲ ರೀ, ಮಕ್ಳು ಮದ್ವೆ ಫೋಟೋಸ್ ವೀಡಿಯೋಸ್ ಎಷ್ಟು ನೋಡಿದ್ರು ಸಾಕು ಅನ್ಸೋದಿಲ್ಲ. ಮತ್ತೆ ಬಂದು ಕುಂತ್ಲ ಅದನ್ನ ಕಾಮಿಡಿ ಮಾಡಾಕತ್ತಿದ್ರು. ಅದು ಎಷ್ಟು ವರೆ ನೋಡ್ಯಾನ ಅಲ್ಲೇ ನಮ್ಮ ಚಿಕ್ಕಮ್ಮ ಈಗ ಅಂತೇಳಿ ಮತ್ತು ಒಳ್ಳೆ ವಾಪಸ್ ಹೋಗ್ತಿದ್ವಿ, ನೋಡ್ಕೊತ ಕೂತ್ಕೊಂಡ್ವಿ.
ನಾ ಊರು ಹೋಗಿಪ್ಪ. ಹ್ಞೂ, ಪಟೋಡ್ ಹಾಕತ್ತೀನಿ.
ಯಾಕಂದ್ರೆ ಆಕಿ ಒಬ್ಬಳೇ ಕರ್ಕೊಂಡು ಚಿಕ್ಕಮ್ಮ ಲೇಟ್ ಮಾಡಿದ್ಲು.
ಊರು ಹೋಗಿ ನಾವು. ಟಾಟಾ, ಬಾಯ್ ಬಾಯ್.
ಬಂದನ?
ಅಷ್ಟೇ ಇಲ್ವಾ?
ಇವನು ನಿಮಗೆಲ್ಲ ಗೊತ್ತೈತಿ ನನ್ನ ಅಳಿಯ ಅಂತೇಳಿ.
ಆಗಲ್ಲ, ಭಾರಿ ಚಂದ ಮಾತಾಡ್ತೈತಿ ನೋಡ್ರಿ. ಟೈಮ್ ಈಗ ಐದು ಗಂಟೆ ಆತು. ಬಿಸಿಲು ಕಡಿಮೆ ಆಯ್ತು, ಐದು ಹದಿನೈದು ಆಗೈತಿ. ನಾವು ಇಲ್ಲೇ ಗುಡ್ಡದ ಕಡೆ ಹೊಂಟೀವಿ. ಬೆಟ್ಟದ ಕಡೆ ಅಂದ್ರೆ ಬೈಲಿಗೆ ಹೊಂಟಿಲ್ರಿ, ಸುಮ್ ಗುಡ್ಡಕ್ಕೆ ವಾತಾವರಣ ನೋಡ್ಕೊಂಡ್ ಬರಾಕ ವಾಕಿಂಗ್ ಹೊಂಟೀವ್ರಿ. ಹೋಗೋಣ.
ಇನ್ನೊಂದ್ ಸ್ವಲ್ಪ ಹಿಂದೆ ಹಾಕು. ಇನ್ನೊಂದ್ ಸ್ವಲ್ಪ ಹಿಂದೆ ಹಾಕು.
ನಮ್ಮ ಹಳ್ಯಾನ ಗಾಡಿ ಐತ್ರಿ, ನಮ್ಮ ಹುಲಿ ಕುಂತೈತಿ, ಹೆಬ್ಬುಲಿ ಹೆಬ್ಬುಲಿ ತೊಗೊಂಡು ಹೊಂಟೀವ್ರಿ. ಕರ್ಕೊಂಡು ಹೋಗ್ಕನ್ರಿ. ಮುಂಜಾನೆ ಬೆಳಗ್ಗೆ ಒಂದು ಕಿಲೋಮೀಟ್ರ್ ಅಂತ ಮೂರು ಕಿಲೋಮೀಟ್ರ್ ನಡ್ಸ್ಕೊಂಡ್ ಬಂದಾನ. ಬೈಕ್ ಮೇಲೆ ಹೋಗಿ ಬರ್ತೀವಿ ಅಜ್ಜ ಐದು ನಿಮಿಷದಾಗ. ಇವ್ರಿಗೂ ಬೇಸರ ಆಗೈತಂತ್ರಿ, ಅದ್ರ ಸಂಬಂಧ. ನಾವು ನೋಡ್ರಿ ಗುಡ್ಡ ಪರ್ವತಗಳ ಮೇಲೆ ಬಂದೀವಿ.
ಇಲ್ಲ ನೋಡಿ, ಈ ಗುಡ್ಡ ತೋರ್ಸು, ಇಲ್ಲೇ.
ಏ ನೋಡಿ, ನಾ ಮುಂಜಾನೆ ಹಿಡ್ದೀನಿ, ನೀ ನೋಡಿ ತ
ಮನ್ವಿತಿಂದು ಏನದು ಡ್ರೀಮ್ ಡೆಸ್ಟಿನೇಷನ್ ಇದು. ಆ ಫ್ಯಾನ್ ಹತ್ರ ಬರ್ಬೇಕು ನಾನು ಅಂತೇಳಿ.
ನೋಡ್ರಿ, ಪ್ಯಾನ್ ಹತ್ರ ಬಂದಾನ ಇಲ್ಲಿಗ.
ಇವತ್ತು ಅವ್ರ ಮಾಮ ಕರ್ಕೊಂಡ್ ಬಂದ್ಬಿಟ್ಟನ್ರಿ. ಹೋಗಿ ಒಂದ್ಸರಿ ಟಚ್ ಮಾಡಿ ಬಂದ್ಬಿಡ ಫ್ಯಾನ್.
ಏನಾಗಲ್ಲ.
ಮೇಲೆ ಇಲ್ಲಿ ಹೋಗ್ ಮಾಮ ಕರ್ಕೊಂಡ್ ಹೋಗ್ತಾನ.
ಪ್ಯಾನ್ ಹೆಂಗೆ ತಿರುತ್ತಾವು, ಪ್ಯಾನ್ ಹೆಂಗೆ ಮಾಡ್ತಾರ, ಪ್ಯಾನ್ ಕಡೆ ಹೋಗೊಂದು ಪಪ್ಪ ಒಂದು ಪ್ರಶ್ನೆ ಕೇಳಿ ಕೇಳಿ ಸಾಕಾಗೈತ್ರಿ. ಇಲ್ಲೇ ಕರ್ಕೊಂಡು ಬಂದ ನೋಡ್ರಿ. ಅದು ದಾರಿ
ಹಸುರು ಹಸುರು ಅಂದ ಮಿಸ್ ನೋಡಿ ಇಲ್ಲಿ.
ಹಸಿರು ಒಂದ ಮಿಸ್ರಿ, ಮಳೆ ಇಲ್ಲ ಅಲ್ರಿ ಈಗ, ಈಗ ಬ್ಯಾಸ್ಗೆ ಅಲ್ಲ.
ಸಖತ್ತೈತಿ. ಅದು ಬರುವಾಗ ಅಷ್ಟೇ ಕಷ್ಟ ಆಗತ್ತೆ ಇದ್ ನತ್ತಾವ ಗಾಡಿ.
ಬರೋ ದಾರಿ ಇಂಥ ದಾರಿ ರೀ, ಒಟ್ಟ ರಸ್ತೆನೇ ಇಲ್ಲ. ತೆಗ್ಗ ದಿಬ್ಬ ತೆಗ್ಗ ಅಲ್ಲಿ ಆ ಥರ ರಸ್ತೆ ಒಳಗೆ ಬಂದಿರಿ ನಾವೀಗ. ಭಾಳ ಕಷ್ಟ ಆಯ್ತು ಬರುವಾಗ ಬೈಕ್ ಮೇಲೆ.
ಭಾಳ ಕಷ್ಟ ನಮ್ಗೆ, ಹೆದರಿಕೆ ಬಂದಿತ್ತು.
ಅದ್ರಾಗ ನಾಲ್ಕು ಜನ ಐದು ಜನ. ನಿಂಗೆ ಎದಕ್ಕೆ ಬಂದಿದ್ದ ಜೀವ ಹೋಗಾಗ ಬಂತ.
ಹಾ ಬಾ. ಹಾ ಹಾ ಬಾ, ಜುಮ್ ಜುಮ್ ಅನ್ನಕ ನೀ ಅನ್ನಲ್ಲ, ಬಾ ಮುಟ್ಟು.
ಜುಮ್ ಜುಮ್. ಹಾಂ, ತನು ಮುಟ್ಟ ಶಾಕ್ ಹೊಡಿತೈತಿ, ಶಾಕ್ ಹೊಡಿತೈತಿ ಅಂತ ಕೇಳ್ದ ಅಂತನು. ಈಗ ನೋಡು,
ಹೊಡ್ಬಿಟ್ಟ.
ಏನೇ ಕೊಟ್ರಿ ಅಂದ್ರೆ ಕೆ ನಂಬರ್, ಪ್ಯಾನ್ ನಂಬರ್ ನೋಡುದು ಇಷ್ಟು ವ್ಯಾಟ್.
ಹ್ಮ್
ಹ್ಞೂ ಯಪ್ಪ, ರೆಕ್ಕಿ ಆಕಾಶ ಮುಟ್ಟಿ ಬರ್ತೈತೆ ಅಂತ ರೆಕ್ಕಿ.
ಆಕಾಶ ಮುಟ್ಟಿ ಬಂದೈತಂತಾರೆ.
ಲೇ, ಅದು ಯಾವ್ದೋ ಒಂದು ನಮಗೆ ನಮ್ಮ ಮನ್ವಿತೆಗೆ ನನ್ನ ಹೆಂಡತಿಗೆ ಆ ನ್ಯೂಯಾರ್ಕ್ ಒಳಗೆ ಅದಲ್ರಿ ಪ್ಯಾನ್, ಅವ್ನು ನೋಡಿ ಮುಟ್ಟಿ ಬಂದಷ್ಟು ಖುಷಿ ಖುಷಿ ಆಗೈತಿ.
ಬಿಲ್ಡಿಂಗ್. ಖುಷಿ ಕರೆಯನ ಟವರ್ ನೋಡ್ದೈತೆ, ಖುಷಿ ಆಗೈತೆ.
ಹ್ಞೂ
ಇವನು ಭಾಳ ಕಷ್ಟ.
ನೋಡ್ರಿ, ಈಗ ಬೆಟ್ಟ ಹತ್ತು ಕಾರ್ಯ ಮಾಡತ್ತಾರ ಶಿಲ್ಪ ಅವ್ರು. ಈಗ ಎಲ್ಲರೂ ಸೇಮ್ ಸೇಮ್ ಮ್ಯಾಚಿಂಗ್ ಇದಿರಲ್ಲ, ಪಿಂಕ್ ಪಿಂಕ್ ಪಿಂಕ್.
ಹೌದಲ್ಲ,
ನಡಿ.
ಕಾಲ್ ಬಿಗಿಡು ಮನು,
ಹಾಂ, ಯಾಕೊಂಡ್ ಹೋಕ ನಾವು
ಎರಡು ಕೈ ಹಿಡಿ.
ನಡಿ. ನೀ ಹೆಂಗತ್ತೀನಿ? ಅವ್ರನ್ನ ಹಚ್ಚೋದು ನಿನ್ನ ಹಚ್ಚೋದು ಭಾರಿ ಕಷ್ಟ ಐತಿ.
ನನ್ ಚಪ್ಪಲ್ ಮೊದ್ಲ
ಏ ಮುಳುಗಿದ್ದಿಲ್ಲ ಹಂಗೆ.
ಇಲ್ಲ, ನನ್ ಚಪ್ಪಲ್ ಮೊದ್ಲ ಜಾರ್ತಾವ.
ಹ್ಞೂ.
Give me hand. ಇದನ್ನೆಲ್ಲ ಲಾಗ್ ಮಾಡ್ಬೇಕು, ಎಷ್ಟು ಶ್ರಮ ಪಟ್ಟ ತಕೊಂಡೈತಿ.
ಹಾಂ ಮಾಡಾತ ಇಷ್ಟು ಶ್ರಮ ಪಟ್ಟು ಹತ್ತಾಕತ್ತಾರ, ಯಾರು ಹತ್ತಂದ್ರೆ ನಿಮ್ಗೆ ಹತ್ತಾರ ಅವರು.
ಯಾರ ತಂದಿರ್ತಾರ?
ಇಲ್ಲ ನಡಿ ಹತ್ತೆ ನಡಿ, ಯಾವಾಗ ಹೋಗಿರ್ಬೇಕು.
ಹೌದು, ಕಲ್ಸ್ಬೇಕು ಯಾವಾಗ್ರ ಒಮ್ಮೆ ಅಲ್ಲ, ಅವಾಗ ಅವಾಗ ಇರ್ಬೇಕು.
ಈಗ ನಿನ್ನ ಚಪ್ಪಲ್ ಬಿಡಾಡ ಕಲ್ತಿಲ್ಲ ಅವ ಮನು ತನು.
ಹ್ಮ್
ನೋಡ್ರಿ ಬೆಟ್ಟವನ್ನು ಹತ್ತುತ್ತಿದ್ದಾರೆ, ತುತ್ತ ತುದಿಗೆ ಬಂದಿದ್ದಾರೆ. ತುಷ್ ಅನ್ರಿ ಮ್ಯಾಲೆ ಹತ್ತೀಗ.
ಇಲ್ಲ ಇಲ್ಲ, ಹಿಡ್ಕೊಂಡಿಯ.
ಮೌಂಟ್ ಎವರೆಸ್ಟ್ ಹತ್ತಾಕತ್ತಾರ್ರಿ ನಮ್ಮ ಮಕ್ಕಳು ಮತ್ತು ನಮ್ಮ ಮಳೆ.
ಮೌಂಟ್ ಎವರೆಸ್ಟ್.
ಮೌಂಟ್ ಎವರೆಸ್ಟ್ ಹತ್ತಕ್ಕಿಂತ ಜಾಸ್ತಿ ಯಾಕಂದ್ರೆ ಇಂಥವೆಲ್ಲ ನೋಡಿಲ್ರಿ, ಫಸ್ಟ್ ಟೈಮ್ ನಮ್ಮ ಮನೆತನ ನೋಡ್ತಿರೋದು. ಸ್ಪೆಷಲ್ ನನ್ನ ಹಿಂದಿನ ಅಕ್ಕಿ ಇದ ಇದ ತಾಲೂಕೊಳಗೆ ಹುಟ್ಟಿ ಬೆಳೆದ ಕರೆ ಇಂಥಲ್ಲೆಲ್ಲ ಹೋಗಿಲ್ರಿ ಈಕ ಹೊರಗಡೆ.
ಕಪ್ಪದ ಹೇಳ್ತಾನಲ್ಲ
ಇಲ್ಲ, ಪಕ್ಕದ ಗಿಡ ನೋಡಿಲ್ಲ.
ಕಪ್ಪತೋಡು ಹೋಗಿಲ್ಲ ಆಕಿ, ನಾನು ಸಣ್ಣ ಇದ್ದ ಹೋಗಿದ್ದು ಹೋಗಿಲ್ಲ.
ಹ್ಮ್, ಆಯ್ತು ನೋಡಿ.
ಹ್ಞೂ ಬೆಳ್ಳುಳ್ಳಿ kebab one more one more.
ಏ ನೋಡ್ರಿ, ನಾವು ಎಲ್ಲಿದೀವಿ? ಆಕಾಶ ತುತ್ತ ತುದಿ.
ಮಮ್ಮಿ ನಾ ಗುಡ್ಡಕ್ಕೆ ಬಂದಿ ನಾನು. ಮೊದಲು ತಿರಾಗತ್ತಾ ಹಂಗ
ಕರೆಕ್ಟ್ ಅಲ್ಲಿ ಪಾಸ್ ಆಗತ್ತಾ?
ಪ್ಯಾನಿನ ಜೊತೆ ಆ ಲೆವೆಲ್ಗೆ ಹತ್ತೀವಿ ನೋಡ್ರಿ. ಪ್ಯಾನ್ ಎಲ್ಲ ಐತಿಲ್ರಿ
ಕ್ಲಿಯರ್.
ಮಕ್ಕಳೆಲ್ಲ ಹುಷಾರು, ಅಲ್ಲಿ ಅಲ್ಲಿ ಸರಿ ಬೇಡ್ರಿ, ನಮ್ಮ ಜೊತೆಗೆ ಇರ್ರಿ.
ಈ ಕಡೆ
ನಾವೇನು ಮಾಡಕತ್ತೀರ ನೋಡಲ್ಲ ಮಾಮ, ನೋಡಲ್ಲ ಅದಾತ. One more one more one more one more ಅನ್ಬೇಕು ನೀವು. ಈಗ ಸನ್ಸೆಟ್ ನೋಡಕ್ ಬಂದಾಳ ಬೆಟ್ಟದ ಮೇಲೆ. ನೋಡ್ರಿ ಇಲ್ಲಿ ಬೆಟ್ಟ ಹೆಂಗೈತಿ. ಆ ಹಿಡ್ಕೊಂಬ ಸರಿ ಹಿಡ್ಕೊ, ಗಪ್ಪ ಗಪ್ಪ.
ಏನ್ ಸಖತ್ತಾಗಿ ಸನ್ಸೆಟ್ ಆಗೋದದ್ ನೋಡ್ರಿ, ಸಖತ್ತಾಗಿ. ಏ ಮನು, ಹಿಂಗ ನೋಡು.
ಈ ಕಡೆ ಸನ್ಸೆಟ್ ಗುಡ್ದಾಗ ಆಗತ್ತೆ ರೀ, ಈ ಕಡೆ ಸನ್ರೈಸ್ ಬೆಳಗ್ಗೆ ಈ ಗುಡ್ದಾಗ ಆಗತ್ತೆ, ಸನ್ಸೆಟ್ ಇಲ್ಲ ಆಗತ್ತೆ.
ಏ ಯಾರಿಗೂ ಗೊತ್ತಾಯ್ದಿದ್ದಿಲ್ಲ,
ಹಂಗಲ್ಲ ಮಾಮ, ಮಾರ್ನಿಂಗ್ ನಾನ್ ತರ್ಸಿದೆ, ಈಗ ನೀವು ನೋಡ್ರಿ.
ಎಕ್ಸಾಕ್ಟ್ಲಿ ಅಳಿಯ, ಮಾರ್ನಿಂಗ್ ನಾ ತೋರಿಸಿದೆ, ಈವ್ನಿಂಗ್ ಇವು ತೋರ್ಸಾತ. ಹಾಂ
ಅಷ್ಟ ಆಗಾಕತ್ತೇನ.
ಸೂರ್ಯಾಸ್ತವಾಗಿದೆ ನೋಡ್ಕಂದ ಅಲ್ಲಿ ಒಂದು ಸ್ಮೈಲ್ ನೋಡ್ರಿ, ಖುಷಿ ಆಯ್ತು.
ಅಲ್ಲಿ ತೋರ್ಸ್ರಿ ಅವ್ನ್ ಬಿಡ್ರಿ, ಇಲ್ಲಿ ತೋರ್ಸ್ರಿ, ಅಲ್ಲಿ ತೋರ್ಸ್ರಿ, ಅದ್ನ ಸೀನ್ ತೋರ್ಸ್ರಿ.
ಅವನು ಮಾ ಮೋಡೊಳಗೆ ಹೊಂಟಾನ, ಭೂಮಿ ಒಳಗೆ ಹೊಟ್ಟಿಲ್ಲ
ಏನ್ ಕಂದ ಕಾಣಿಸುತ್ತ ಇನ್ನು ಸ್ವಲ್ಪ ಅಲ್ಲಿ ನಡು ಮೋಡ ಬಂದೈತಲ್ಲ, ಅಲ್ಲಿ ಕಾಣ್ತಾವ.
ನೋಡು. ಹಾಗೆ ಹೊತ್ತು ಹೊಡೆದ್ರೆ ಅಲ್ಲೆಲ್ಲ ನೋಡಕ್ ಹೋಗಾರಲ್ಲ ಎಲ್ಲ ಸಮುದ್ರದಾಗ, ಅಲ್ಲಿ ಹೆಂಗೆ ಮಾಡ್ತಿರ್ಬೋದು. ಇದು ಮೋಡೊಳಗೆ ಹೋದ ಇಲ್ಲಿ ಮಂಜಲ್ಲ. ನಾವು ಹುಡುಗನ ತಗೊಂಡು ಇಳಿದ್ವಿ ಬೆಟ್ಟದ ತೆಳಗ. ನಮ್ಮ ಮೇಡಮ್ ಅವ್ರ ಗುಡ್ಡ ಎಳ್ಯಾಕ ನೋಡ್ರಿ ಇಲ್ಲಿ ಪಜಿತಿ ಪಜಿತಿ ಆಗೈತೆ. ಹದಿನೈದು ನಿಮಿಷ ಆತು ಇಲ್ಲೇ, ಹಿಂದ್ ಕಮ್ಮಿ ಮುಂದೆ ಕಮ್ಮಿ ಹಿಂದ್ ಕಮ್ಮಿ ಮುಂದೆ ಕಮ್ಮಿ. ಹುಷಾರು, ಮೆಲ್ಲ ಮೆಲ್ಲ ನಿಧಾನ ನಿಧಾನ.
ನನ್ಗಿಲ್ ಬರಕ್ ಎದ್ರಿಗ್ ಬರ್ತಾ ಕುಂತ್ ಬರ್ಲ.
ಬರ ಕುಂತಾರ ಬಾ ಉಳ್ಕೊಂಡ್ರ. ಇಷ್ಟೊಂದು ಪುಕ್ಸದ ನನ್ನ ಬಿಡು.
ಮೇನ್.
ಏನಾಗಿ ನಾನು
ಹ್ಞೂ ಗಾಡ ನಾಲ್ಕು ಜನಕ್ಕೆ ಗಾವಾಲಿಲ್ರಿ ರಸ್ತೆ. ಇಲ್ಲಿ ನೋಡ್ರಿ ಹೆಂಗೈತಿ ತೆಗ್ಗದಿ ತೆಗ್ಗದಿಬ್ಬ ಈಗ ಅಂತೂ ಒಂದು ಸ್ವಲ್ಪ ಗಾಡಿ ಹಿಂಗೆ ಆದ ತಕ್ಷಣ ಚೀರ್ಬಿಟ್ಲೆ ಬ್ಯಾಡ ನಡ್ಕೊಂತ ಹೋಗೋಣ ನಾವು ಅಂತೇಳಿ ಮನೆಗೆ ಅಷ್ಟು ಕೊಟ್ಟು ಕಳ್ಸಿದ್ವಿ ರೀ.
ವ್ಯಾಪಾರ ಐತಿ ದಾರಿ.
ನಾನು ನಡ್ಕೊತ ಹೊಟ್ಟಿ ನೋಡ್ರಿ ಗುಡ್ದಾಗಿದ್ದ ಕೆಳಗೆ ಅಲ್ತಾನು.
ನಡ್ಯಾಕ ಇಬ್ಬರಿಗೆ ಎಲ್ಲಿಂದ ಇಲ್ಲಿಗೆ ಹೆಜ್ಜೆ ಇಟ್ಟಂಗೆ ಆತೈತಿ ಇದು, ಅಷ್ಟು ಇಳಿಜಾರು ಐತಿ ಈಗ.
ಹಾಂ ಅದು ಮೂರು ಸಂಜೆ ತಿಳಿದ ಅಂತ ಹೇಳಿ ಆದ್ರೆ ಆಗಲ್ಲ ಹೆಂಗೆ ಕಷ್ಟಪಟ್ಟು ಬಂದ ಬರೋ ಹೊತ್ನ್ಯಾಗ
ಈಗ ಭಾಳ ಕಷ್ಟ ಆಗತ್ತೆ ಅವ್ರಿಗೆ ಬ್ಯಾಲೆನ್ಸ್ ಮಾಡಕ್ಕೆ ಆಗಲ್ಲ, ಡೌನ್ ಆಗುತ್ತೆ
ಪೆಲ್ಲ ಡೌನ್ ಆಗುತ್ತಲ್ಲ. ಹೌದಿಲ್ಲ ತಾನು ತಾನು ಅಂಜ ಕಟ್ಬಿಟ್ಟೇನ್ರಿ.
ಗಾಡಿ ಫುಲ್ ಲೋಡ್ ಇರುತ್ತಲ್ಲ.
ಹಾಕಿ.
ವಾ ನೋಡ್ರಿ, ಇಂಥ ಒಂದು ಮಧುರವಾದ ಸಂಜೆ ನನ್ನ ಜೀವನದಲ್ಲಿ ಇವತ್ತು ನೋಡಿದ್ರಿ ನಾನು. ಯಾಕಂದ್ರೆ ಇಂಥೆಲ್ಲ ಬಂದೇ ಇಲ್ಲ.
ಹ್ಞೂ
ಇಷ್ಟೆಲ್ಲ ಅಕ್ಕಪಕ್ಕ ಇಷ್ಟು ಊರೆಲ್ಲ ಇದ್ರು ಚಲೋ ಊರು ಎಲ್ಲೂ ನೋಡೇ ಇಲ್ಲ ನಾನು. ಸಿಟಿ ಒಳಗೆ ಆ ಸೌಂಡು ಈ ಸೌಂಡು ನೋಡ್ರಿ ಎಷ್ಟು ನಿಶಬ್ದ ಆಗೈತಿ.
ನಮ್ಮ ಚಪ್ಪಲ್ ಸೌಂಡ್ ಜೋರು ಇಟ್ಟರೆ ಅದ ಕೆಲಸ ಒಳ್ಳೆ
ಹಾಂ, ಅದೇ ಕೇಳಕತ್ತೈತ್ರಿ ಒಳ್ಳೆ.
ಇಲ್ಲಿ ಪ್ಯಾನ್ ಮಾಡಕ್ಕೆ ದಾರಿ ಮಾಡಿದ್ರು, ಲಾರಿ ಗಾಡಿ ದಾರಿ ದಾರಿ ರಸ್ತೆ ಸರಿ ಇಲ್ಲ.
ನೋಡ್ರಿ ಇಲ್ಲಿ ಹೆಂಗೈತಿ. ಇಂಥದ್ರಾಗ ಹೊಂಟೀವಿ ಈಗ ನಾವು. ಇಲ್ಲಿ ನೋಡ್ರಿ, ಮನು ಒಬ್ಬನ ನಮ್ಮ ತಮ್ಮನ ಗಾಡಿ ಗಾಡ್ಯಾಗ ಹೋದ್ರೆ ನಮ್ಗೆ ಹಾಲಿಲ್ಲ ಅಂತ ಬಿಟ್ವಲ್ಲ. ಈ ಕಡೆ ನೋಡ್ರಿ, ಕುಕ್ಕು ಕುಕ್ಕು ಪಕ್ಷಿಗಳು ಸೌಂಡು ಬಿಟ್ರೆ ನಮ್ಮ ಹೆಜ್ಜೆ ಸೌಂಡ್ ಬಿಟ್ರೆ ಯಾವ ಸೌಂಡ್ ಇಲ್ಲ ನೋಡ್ರಿ. ಅಷ್ಟೇ ನಿಶಬ್ದ ಐತಿ ನಿಸರ್ಗ,
ನಿಶಬ್ದವಾದ ನಿಸರ್ಗದ ವಾತಾವರಣ, ಪ್ರಕೃತಿ.
ಪ್ರಕೃತಿ ಹಸಿರೊಂದೇ ಇಲ್ಲ ಅನ್ನೋದಷ್ಟೆ.
ಮಳೆಗಾಲ ಬಂದ್ರೆ ಭಾಳ ಚಂದ ಇದ್ಬಿಟ್ಟು ಹೋಗಿ ಮನುಷ್ಯರು ಹೆಂಗೆ.
ಭಾರಿ ಚಂದ ಇರುತ್ತೆ ನೋಡ್ರಿ ಮಳೆಗಾಲದಾಗ. ಆಮೇಲೆ ಗುಡ್ದಾಗ ಐತಲ್ರಿ ಇದು ಊರು, ಸುತ್ತ ಗುಡ್ಡ ಐತಿ. ಗುಡ್ಡ ಹತ್ತು ಗುಡ್ಡ ಇಳಿದ್ವಿ. ಹೌದ್ರಿ, ನನ್ನ ಜೀವನದಾಗ ಇದು ಫಸ್ಟ್ ಟೈಮ್ ನಾ ಗುಡ್ಡ ಹತ್ತಿದ್ದು.
ಹೌದಾ?
ಹ್ಞೂ
ಕಪ್ಪದ್ರ ಹೋದ ಸಲ ಕರ್ಕೊಂಡು ಹೋಗಿ ಮಾಡಿದ ಲಾಸ್ಟ್ ಟೈಮ್.
ಹ್ಞೂ ಹೌದು.
ಈ ಮಕ್ಕಳ ಸಂಬಂಧ ಆಗಲ್ಲ ನಮ್ಗೆ. ಅದ್ರಾಗ ಮತ್ತೆ ನಮ್ಗೊಂದು ದೆವ್ವನಂತ ಒಂದು ಬ್ಯಾಗ್ ಮಾಡ್ತೀವಿ ಇವು ಎರಡು ಮಕ್ಕಳ, ಅದ್ರಾಗ ಏನಂತ ಹೊಡ್ಕೋಬೇಕು.
ಹ್ಞೂ ಬಾಯ್ ಮಾಡ್ತೀವಿ.
ಅದಕ್ಕೆ ಇನ್ನೊಂದು ಎರಡು ವರ್ಷ ಆಲ್ರೆಡಿ ಮನೆ ನಡ್ಯಾಕತ್ತಾನ ಈಗ.
ಹ್ಞೂ
ಇನ್ನೊಂದು ವರ್ಷ ನಮ್ಮ ತನ ನಡೀತಾನ, ಅವಾಗ ಹೋಗಿ ಬರ್ತದೆ. ಇಲ್ಲ ಹೋಗಂಗೆ ಕಪ್ಪತ್ ಗುಡ್ಡಲೇ ಇರ್ತೈತಿ.
ಮ್ಯಾಚಿಗೆ ಏನೂ ಹೋಗಿಲ್ಲ, ಪಿಂಕ್.
ಸ್ವಲ್ಪ ಹಾಗೆ ಲೈಟ್ ಆಗಿದೆ ಮ್ಯಾಚ್
ಹಾಂ, ಲೈಟ್ ಮ್ಯಾಚ್. ನಮ್ಮ ಚಿಕ್ಕಮ್ಮ ಚಾ ಕುಡ್ಕೊಂಡು ಹೋಗುವಂತ್ರಿ ಅಂತಿದ್ಲು, ಎಲ್ಲಿ ಬರ್ತೀವಿ ಅಂತ ಬಂದ್ವಿ.
ಹೊತ್ತು ಮುಣಗ್ತು.
ಒಂದು ತಾಸು ಆಯ್ತೇನು ಜಾಸ್ತಿ ಆಯ್ತು ನಾ ಬಂದು.
ಹ್ಞೂ ಸಾಸಾತ್
ಓ ಹಾಂ.
ಬಂದ್ವಿ ರೀ. ಆರೂವರೆ ಏಳು ಗಂಟೆ ಹೊತ್ತ ಒಣಗ್ತು ಬಂದ್ವಿ. ದೆವ್ವ ಅಲ್ಲಿ ಬಿಡೋದು, ಕ್ಯಾಪ್ ಕ್ಯಾಪ್ ಹಾಕೊಂಡು ನೋಡವ, ದೆವ್ವದ ಕ್ಯಾಪ್. ಹೂ ಎರಡು ಕಾಲಿಂದ ಹುಲಿ ಅದು.
ನಂಬರ್ ಈಸಿ ಐತೆ, ನಾವು ಬಾಬೆಟ್ ಹೊಡ್ಯಾಕಂದ್ರೆ ಈಸಿ ಐತಿ.
ಹ್ಞೂ ಇಲ್ಲಿ ನೋಡ್ರಿ ಶಿಲ್ಪ, ಇಲ್ಲಿ ಮೇಡಮ್ ನೋಡ್ರಿ
Nine double six three double six eight one four six.
ಬಂದು ಮಕ್ಕೊಂದ ಬಿಟ್ಟ ಶಿಲ್ಪ, ರಗಡ ಆಗತ್ತದ ಆಕೆಗೆ.
ಸ್ನೇಹಿತರೆ, ಇದು ನಿನ್ನೆ ಶಾರ್ಟ್ ಹಾಕಿದ್ನಲ್ಲ, ಇದ ಪ್ಲೇಸ್ ರೀ ಇದು. ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನಂಗೆ ನಿಜವಾಗ, ಸಖತ್ತಾಗಿತ್ತು ಜಾಗ ಮಾತ್ರ. ಅದು ಸಂಜೆ ಟೈಮ್ ಹೋಗಿದ್ದು ಮೇನ್ ಹೈಲೈಟ್ ಅದ್ರೊಳಗೆ. ಯಾಕಂದ್ರೆ ಅಷ್ಟು ಒಳ್ಳೆ ಸೂರ್ಯಾಸ್ತ ನೋಡಿದ್ವಿ, ಮುಂಜಾನೆ ಸೂರ್ಯೋದಯ ಇವ್ರು ನೋಡ್ಕೊಂಬಂದಿದ್ರು, ಭಾಳ ಚಂದ ಇತ್ತು. ಪ್ರಕೃತಿನ ಹಂಗಲ್ರಿ, ಎಷ್ಟು ಚೆನ್ನಾಗಿರುತ್ತೆ, ಅದ್ರ ಮುಂದೆ ಬೇರೆ ಯಾವುದೂ ಇಲ್ಲ, ಅಷ್ಟು ಸುಂದರವಾಗಿತ್ತು ಸಂಜೆ.
ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಆಗೈತಿ.
ವಾವ್.
ಮಾವ ಅಳಿಯ, ಆ ಅಳಿಯ, ಈ ಇವನಿಗೆ ಮಾವ, ಮೂರು ಜನನೂ ಸೇರಿ ಒಂದು ಚಾಲೆಂಜ್ ಮಾಡಾಕತ್ತಾರ, ಗೇಮ್ ಮಾಡಾಕತ್ತಾರ. ಏನಂದ್ರೆ ಈ ಬಾಟಲ್ನ ಏನು ಏನಂತಾರ ಅದಕ್ಕೆ, ಒಗೆದು ಸ್ಟೇಟ್ ನಿಲ್ಸೋದು.
ಹಿಂಗೆ ತಿರುಗಿಸಿ ಹೋದ್ರ
ಒಗೆದ್ರೆ ಕರೆಕ್ಟಾಗಿ ನಿಲ್ಬೇಕು, ಅದು ಬಂದು ಲ್ಯಾಂಡ್ ಆಗೋದು.
ಟು
ಎರಡು ಒಂದೊಂದು ಚಾನ್ಸ್ ಅದ.
ಹಾಂ, ನೀವು ಮಾಡಿ.
ಹಾ.
Just miss, just miss Manu. ಹಾಂ,
ಹ್ಮ್.
ವಾವ್.
ಓ.
ಕಿರಣ್, ಏನು ಗೊತ್ತಾ, ಒಂದು ಮನ್ವಿತಿನ ಸ್ಪೆಷಾಲಿಟಿ ಏನಾರ ಒಂದು ಹೇಳ್ಕೊಡ್ತಾರಲ್ಲ, ಪಟ್ಟನ ಲಕ್ಷ ಕೊಟ್ಟು ಕಲಿತಾನತ್ತ.
ಹಾ. ಹ್ಮ್. ಓ, ನಂದು ಒಂದಾತಪ್ಪ, ಅದು ಅಚಾನಕ್ ಆಗ್ತೇನೆ ಗೊತ್ತಿಲ್ಲ.
ಒಂದ್ಸರಿ ಆತ ಹೇಳ್ತಾನ ಟ್ರಿಕ್ಸ್ನ.
ಹೌದು, ನಮ್ಮ ಬಟ್ಟೆ ಮ್ಯಾಗ ಕುಂದಿರ್ಸ್ ಬರ್ತಾನೆ.
ಹಾಂ, ಅನ್ ಆ ಹೇಳಿಲ್ಲ, ಪ್ರತಿಯೊಂದು ಹಂಗ ಮಾಡ್ತಾನ ಲೋಪ್ಯವ.
ಹ್ಮ್.
ಐತೆ ನಿಂದ ಯಾಡ ಮನೆ.
ಹಾಂ, ಆಡಪ್ಪಾಜಿ.
ಹಾ,
ಏ, ಇದಿಲ್ಲ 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 ಇದಿಲ್ಲ.
ಇದಿಲ್ಲ.
ಹಾಂ, ಇನ್ನೂ ಮಾಡಪ್ಪ, touch ಮಾಡಬೇಡ.
One more, one more.
ಹಾಂ, ನೀ ಆಡ್ರಿ.
ಹ್ಮ್.
ಹಾಂ,
ನಾಲ್ಕಾತ್ ನಂದು ಮನೆ ಐತೆ, ನಿಂದ ಎಡ.
ನೀನಾಗ್ಬೇಡ. ಹಿ ಹಿ.
ಕರೆಕ್ಟ್ ಸೆಂಟ್ರಿಗೆ ಹಾಕ, ಸೆಂಟ್ರಿಗೆ ಹಾಕ.
ಕರೆಕ್ಟಾಗಿ ಹೋಗಿ ಕಂದ, ಕರೆಕ್ಟಾಗಿ ಹೋಗಿ ನಿಲ್ಲತ್ತಂದ್ರ.
ಹಿಂದ್ ಸರ್ದು ಆಡ, ಜಾಗ ಬಿಡೋದು.
ಜಸ್ಟ್ ಮಿಸ್ ಮೇ ಕರೆಕ್ಟಾಗಿ ಆಡು.
ಆಯ್ತು, ಈಗ
ಹ್ಞೂ, ಹಾಂ, ಅವರ ಒಳ
ಅದು
ಅಲ್ಲಿ ಈಗ
ಬರೋವ್ರಿಗೆ ಒಳ ಮಾಡ್ಬೇಕು.
ಅಲ್ಲಿ ಮಟ ನೀನ್ ಆಡವನ್ನ.
ನೀನು ಹಾಡೋದು, ನಾವಲ್ಲಿ ಭಜನೆ ಮಾಡೋದು.
ಹೆಂಗೈತಿ?
ಹಾ, ಸರಿ, ನಂದು.
ಏ ಪಾಪ ಪಪ್ಪ ಆಡ್ತಾನೆ ತಡಿ.
ನೀನ್ ಕೈ ತಪ್ಪ, ಹಂಗ ಕೈ ತಪ್ಪ ಬಿಡ್ತೈತಿ, ಹಂಗ ಕೈ ತಪ್ಪ ಬಿಡ್ತೈತಿ. ನೀನ್ ಆಡ ಆಡ ನಾವ್ ಆಡಕ್ ಬಂದಂದ್ರ ಅವ ನಿಂಗ್ ರೂಢ ಆಗತ್ತ.
ಹ್ಮ್.
ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಆಯಿತು. ಹಂಗೆ ಖಾಲಿ ಹೊರಗಡೆ ಕುತ್ಕೊಂಡಿದ್ವಿ, ತಂಪೈತೆ, ಸೌಂಡ್ ಇಲ್ಲ, ಹಂಗೆ ಸುಮ್ಮನೆ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ.
ತಾಂಬೂಲ ಅಡಿಕೆಲಿ ತಿಂದ್ರಿ? ತಾಂಬೂಲ ಅಡಿಕೆಲಿ ತಿಂದೆ ನಾನು, ನಮ್ಮ ಮಳೆಯಾಗ ಕೊಡ್ಸಿದ್ ನಂಗೆ.
ಎಲ್ಲಿ ತಿಂದಿರಿ? ಹೌದಾ?
ಹ್ಞೂ.
ತನ್ನ ಮನೆಗೆ ಹೋಗಿ ಮಲ್ಕೊಂಡ್ರಿ, ಯಾಕಂದ್ರೆ ದಿನ ಇಡೀ ಬರೀ ಅಲ್ಲಿ ಹೋಗಿದ್ರು, ಅಲ್ಲೆಲ್ಲ ಸುಸ್ತಾಗಿ ಬಂದರು, ಬರತ್ಲೆ ಬೇಗ ಮಲ್ಕೊಂಡ್ರು. ಈಗ ಏನಪ್ಪ ಅಂದ್ರೆ ನಾವು ಊರಿಗೆ ಬಂದ್ವಲ್ಲ ನಿನ್ನೆ, ಪಾಪ ನಮ್ಮ ಚಿಕ್ಕಮ್ಮರು, ನಾನು ನಿಮ್ಗೆ ಅಂತ ತೋರ್ಸಕ ಮರ್ತ್ಬಿಟ್ಟೆ ಅವತ್ತು. ಇದ ಕಾಡ್ಮೇಲೆ ಇಷ್ಟು ರೆಡಿಯಾಗಿದ್ರು ಅವ್ರು ಬ್ಯಾಂಗ್ಳೂರ್ಗೆ ಹೋಗಕ್ಕೆ, ಬ್ಯಾಗ್ ಲಗೇಜ್ ಎಲ್ಲ ಇಲ್ಲ, ಇದು ಫ್ಯಾಮಿಲಿ ಸಮೇತ ಹೊಂಟಿದ್ರು.
ಲಗೇಜ್ ಹಾಕೊಂಡು ಫ್ಯಾಮ್ಲಿ ಸಮೇತ.
ನಾವು ಬಂದ್ವಿ ಅಂತೇಳಿ ಅವ್ರು ಬ್ಯಾಂಗ್ಳೂರ್ಗೆ ಹೋಗೋದು ಕ್ಯಾನ್ಸಲ್ ಮಾಡಿದ್ರು. ಆದ್ರೆ ನಂಗೆ ಅದು ಹೋಗಾಕತ್ತಿದ್ರು, ಇನ್ನೇ ನಾವೇನೋ ಒಂದು ತಾಸು ಲೇಟಾಗಿ ಬಂದಿದ್ರೆ ಹೋಗಿದ್ರು ಚಿಕ್ಕಮ್ಮ, ನೀವು ಹೋಗಿರ್ತೀರ ಅವ್ರು.
ಹೋಗ್ತಿದ್ವಿ ಬಿಡು ಮತ್ತೆ.
ಅದು ಕರೆಕ್ಟ್ ನಾವು ಬರಾಕ ಅವ್ರು ಹೊರಗಡೆ ವೇಟ್ ಮಾಡ ಗಾಡಿಗೆ ವೇಟ್ ಮಾಡಾಕತ್ತಿದ್ರು. ನಾವು ಇಲ್ಲಿ ಬಿಡವ, ನಾವು ಮತ್ತೆ ಇನ್ನೊಂದು ಎರಡು ದಿನ ಬಿಟ್ಟು ಹೋಗ್ತೀವಿ ಅಂತೇಳಿ ಉಳ್ಕೊಂಡ್ರು ಅವ್ರು ನಮ್ಮ ಸಲುವಾಗಿ, ನಮ್ಮ ತನು ಮುಂದೆ ಬಂದಾರ ಅಂತೇಳಿ.
ಹಾಂ. ಹ್ಞೂ.
ಪಾಪ ಅವ್ರು ಎಂಥ ಕೆಲ್ಸದ ಮೇಲೆ ಹೊಂಟಿದ್ರು.
ಮತ್ತೆ ಮೊಮ್ಮಕ್ಳು ಬಂದಾವಂತ ನಮಗೂ ಖುಷಿ ಅಲ್ಲ, ಅದಕ್ಕೋಸ್ಕರ
ಹ್ಞೂ.
ಉಳ್ಕೆ
ಉಳ್ಕೊಂಡ್ವಿ ನಾವು.
ಅವ್ರ ಮನೆ ಅದಕ್ಕೂ ಖುಷಿ ಅಂದ್ರೆ ಅವ್ರ ಮನೆ ಶುಭ ಕಾರ್ಯ ಐತ್ರಿ ಮುಂದ, ಅದ್ ಕೆಲ್ಸದ ಮೇಲೆ ಪಾಪ ಹೊಂಟಿದ್ರು ಅವ್ರು.
ಹಾಂ ಹ್ಞೂ ಶುಭ ಕಾರ್ಯ ಹೋಗಿ ಹೊಳ್ಳಿ ಬರೋರಿದ್ರು ಅವ್ರು. ಮತ್ತು ನಮ್ಮ ಸಂಬಂಧ ಎರಡು ಮೂರು ದಿವಸ ಲೇಟ್ ಆಯ್ತು ಈಗ, ಮತ್ತೆ ನಾಳೆ ನಾಡ್ದು ಹೋಗ್ತಾರೆ ಏನೋ. ಹ್ಞೂ ಮತ್ತಕ್ಕ ನಮ್ಮ ಸಂಬಂಧ ಸೂಟಿ ಮಾಡಿರಿ, ಮತ್ತೆ ಮ ನಾಲ್ಕು ದಿವಸ ಮುಂದೆ ಹಾಕಿದ್ರಿ ನೀವು.
ಅಲ್ಲ, ನಮ್ದು ಯಾವಾಗಲೂ ಇದ್ದೇ ಇರ್ತೈತಿ ದುಡಿಯೋದು, ಹೋಗೋದು ಬರೋದಿಲ್ಲ. ಮತ್ತು ಯಾವಾಗ ನಮ್ಮ ಮೊಮ್ಮಕ್ಳು ಈ ಇದೇ ಸರಿ ಬಂದಾರ, ಇರಲೇಬೇಕಲ್ಲ ನಾವು, ಅದಕ್ಕೆ ಉಳ್ಕೊಂಡ್ವಿ.
ಹ್ಞೂ ಹ್ಞೂ ಮೊಮ್ಮಕ್ಳಿಗೂ ಟೈಮ್ ಪಾಸ್ ಆತ್ ಬಿಡೋ ಮೂರು ದಿವಸ.
ಹ್ಞೂ, ಮೊಮ್ಮಗಳು ಕೂಡ ನಾವು ಪ್ರೀತಿ ವಾತ್ಸಲ್ಯದಿಂದ ಇದನ್ನ ಮಾಡ್ಬೇಕಲ್ಲ
ಹ್ಞೂ
ಆಗ ನೀವೇನೋ ಹೋಗಿದ್ದು ಚಿಕ್ಕಮ್ಮ ಗದ್ದೆ ಇರ್ತಿದ್ದಿಲ್ಲ ಇಲ್ಲಿ ಇಷ್ಟು, ಅವ್ರ ಇಷ್ಟು ಮಜಾ ಬಿಟ್ಟು ಆಡ್ತಿದ್ದಿಲ್ಲ.
ನಾವು.
ಹಾ, ಎರಡು ಮಂದಿ ಎರಡು ಮಂದಿ ಎಲ್ಲ ಆ ಕಡೆ ಈ ಕಡೆ ಓಡಾಡ್ಕೊಂಡ್
ಆಡ್ತಿದ್ದಿಲ್ಲ, ಗದ್ದಲ ಕಡಿಮೆ ಆಕಿತ್ತು. ಇವ್ರು ಆ ಕಡೆ ಮನೆ ಚಿಕ್ಕಮ್ಮಾರಿ, ಇವ್ರು ಈ ಕಡೆ ಮನೆ ಚಿಕ್ಕಮ್ಮಾರ, ಇಬ್ರಿಗೆ ಸೇರಿಸಿ ನನ್ನ ಮಕ್ಳು ಈ ವರ್ಷ ಬಣ್ಣ ಆಡಿಸಿದ್ರು. ಇವ್ರೊಳಗೆ ಒಟ್ಟ ಆಡಿದ್ದಿಲ್ಲ ಇವ್ರು. ಹೌದಿಲ್ಲಕ್ಕ? ನೀವು ಒಟ್ಟು ಯಾವಾಗ ಆಡಿದ್ರಿ? ಯಾವಾಗ ಎಂದೂ ಆಡಿದ್ದಿಲ್ಲ ಬಣ್ಣ.
ಅಲ್ಲ, ನಾವು ಇಷ್ಟು ದೊಡ್ಡ ಮಕ್ಕಳಾದ್ರೂ ನಾವು ಯಾವ ಬಣ್ಣ ಪಣ್ಣ ಏನು ಹಚ್ಕೊಂಡು ಹೊರಗೆ ಬಂದಿದ್ದಿಲ್ಲ ನಾವು.
ಹ್ಞೂ
ಆದ್ರೆ ಈಕಿ ನಮ್ಮ ಮಗಳ ಮಗಳು ಮೊಮ್ಮಕ್ಳು ಬಂದ್ವು, ಅವು ನಮಗೂ ಹಚ್ಚಿದ್ವು, ನಾವು ಅವು ಹಚ್ಚಿದ್ವಿ, ಏನೋ
ಹ್ಞೂ
ನಮ್ದು
ಒಂದು ಇದನ್ನ ಮಾಡಿದ್ವಿ.
ಖುಷಿ ಆತಾಗ
ಇದ ವರ್ಷ
ಹ್ಞೂ, ಖುಷಿ ಆತಪ್ಪ ನಮಗೇನು ಚೆನ್ನಾಗಿ ಖುಷಿ ಆತು, ಖುಷಿ ಆತು.
ಭಾಳ ಖುಷಿ ಆಯ್ತು. ನನ್ನ ಮಕ್ಳಿಂದ ಖುಷಿ ಆತಲ್ಲ,
ತನು ಅಂತೂ ಭಾಳ ಎಂಜಾಯ್ ಮಾಡಿದ್ರು ಅವ್ರ.
ಹ್ಞೂ,
ಭಾಳ ಎಂಜಾಯ್ ಮಾಡಾಕತ್ತಾರ ರೀ. ಮತ್ತೆ ಇಲ್ಲಿ ಉಡಾತಾನೆ ಇಲ್ಲ ಭಾಳ ಅಂದ್ರೆ ಭಾಳ. ಇನ್ನೊಬ್ಬ ತನು ಸಿಕ್ಬಿಟ್ರೆ ಅವ್ರಿಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದಾರ.
ಆ ಮನಿಗೊಮ್ಮೆ ಈ ಮನಿಗೊಮ್ಮೆ ಆ ಮನಿಗೊಮ್ಮೆ ಮತ್ತೆ ಆಡಾಕ ಅನುಕೂಲ ಇತ್ತಲ್ಲ ಅವ್ರಿಗೆ.
ಈ ಮನೆಗೊಮ್ಮೆ ಆಡಕ್ಕೆ ಮುಂದೆ ಭಾಳ ಅನುಕೂಲ ಐತ್ರಿ. ರಸ್ತೆ ಮುಂದದ ಎಲ್ಲ ವಾತಾವರಣ ಚಲೋ ಐತಿ, ನಮ್ಗೆ ಭಾಳ ಇಷ್ಟ ಆಗೈತೆ.
ಅವ್ರಿಗೆ ಎಂಥ ವಾತಾವರಣ ಬೇಕು, ಹ್ಮ್ ಹೊರಗ ಓಡಾಡಿ ಆಡಿ ಬೆಳೆದ್ ಬೇಕು ನಾವು.
ಬೇಕಾಗಿತ್ತು ಚಲೋನ ಸಿಕ್ತು. ಹೊಸ ಮನೆ ಕಾಲ್ಗೂ ಚಲೋ ಐತಿ, ಎಲ್ಲನೂ ಚಲೋ ಚಲೋನ ಸಿಗಾಕತ್ತಾವ.
ನೀವು ಏನು ಚೆನ್ನಾಗಿರ್ತೈತೆ ಅಂದ್ರೆ ಅಲ್ಲೇ ಊರಿಗೆ ಹೋಗ್ತೀವಿ ಹೋಗ್ತೀವಿ ಅಂತ ಕುಂತೀರಪ್ಪ, ಏನು ಮಾಡೋದು?
ಮತ್ತೇನು ಮಾಡ್ಬೇಕು, ಒಂದು ಈ ಸಲ ಸ್ಕೂಲ್ ಚೇಂಜ್ ಮಾಡೈತಲ್ಲಕ್ಕ, ಹಂಗಾಗಿ ಹೋಗ್ಬೇಕಾಗತ್ತೆ ನಾವು.
ಹ್ಞೂ.
ಅವ್ನು ಮತ್ತೆ ಎಕ್ಸಾಮ್ ಯಾವ ಎಕ್ಸಾಮ್ ಇಂಟರ್ ಎಕ್ಸಾಮ್ ಇಟ್ಟಿರ್ತಾರೆ, ಎಂಟ್ರೆನ್ಸ್ ಎಕ್ಸಾಮ್ ಅಂತ ಐತೆ ಅಂತ ಹೋಗ್ಬೇಕು ಏಪ್ರಿಲ್ ಒಂದೊಳಗೆ.
ಹಾ, ಎಂಟ್ರೆನ್ಸ್ ಎಕ್ಸಾಮ್ ಐತಿ ಮನ್ ನೀವು ಹೇಳಿರೋ ಮನ್ವಿತದ ಸ್ಕೂಲಿಂದ ಯಾವಾಗ ಹಾಕ್ತೀರಿ, ಎಲ್ಲಿ ಹಾಕ್ತೀರಿ, ಸಿ ಬಿ ಎಸ್ ಸಿನ ಸ್ಟೇಟಾ ಅಂತೇಳಿ ಅದನ್ನ ನಿರ್ಧಾರ ಮಾಡೋದೈತ್ರಿ. ಒಂದು ಸ್ಕೂಲನ್ನು ಇದು ಮಾಡಿ ಬಂದು ಹೋಗಿ ಮಾತಾಡಬೇಕು, ಒಂದು ಎಕ್ಸಾಮ್ ಅಟೆಂಡ್ ಮಾಡಿಸ್ಬೇಕು, ಕೆಲಸ ಅದಾವ. ಇವ್ರದ್ದು ಮೇನ್ ಆಗಿ ಇವ್ರದ್ದು ಎಲ್ಲ ಬಾಡಿಗೆ ಕಟ್ಟೋದ್ ಕೈಲೇ
ನಮ್ದು ಐದು ದಿವಸ ಬಂದೈತೆ. ಆ್ಯಕ್ಚುಲಿ ಎರಡು ತಿಂಗಳ ರಜೆ ಒಳಗೆ ಎಲ್ಲರೂ ಹೋಗ್ಬೋದೈತ್ರಿ. ಇರೋದು ನಂಗೆ ನಾಲ್ಕು ದಿವಸ ರಜೆ ಇರೋದಲ್ಲ, ಇಲ್ಲಿ ಅವ್ರ ಚಿಕ್ಕಮ್ಮ ರಜೆ ಭಾಳ ದಿವಸ ಆಗೈತೆ.
ಅಂದ್ರೆ ಎಲ್ಲ ಮೈ ಮೇಲೆ ಹಾಕವ್ರಿ, ಜಾಸ್ತಿ ಬಂದ್ ಮಾಡ್ಬಿಟ್ರ.
ಹ್ಞೂ
ದಿನ ದಿನ ಬಾಡಿಗೆ ಡಬಲ್ ಎಷ್ಟು ಒಂದಲ್ಲೇ ಕೊಡ್ಬೇಕಾಗತ್ತಲ್ಲ.
ರಜೆ ಬಂದ ತಕ್ಷಣ ಮಕ್ಕಳಿಗೆಲ್ಲ ನೆನಪಾಗೋದು ಅಜ್ಜಿ ಊರುಗಳ್ರಿ. ಹಂಗಾಗಿ ನಮ್ಮ ಮನ್ವಿತ ಅಜ್ಜಿ ಅಂತ ಅವ್ರ ಸದ್ಯಕ್ಕೆ ಗೊತ್ತೈತಲ್ಲ, ಡಬಲ್ ಆಫರ್ ಈ ಸಲ ಅವ್ರಿಗೆ.
ಇಬ್ಬಿಬ್ರು ಅಜ್ಜಿ ಮನೆಗೆ ಬರ್ತೀವಲ್ಲ ಸರಿ ಅವ್ರಿಗೆ.